ಈ ಶಾಲೆಯ
ಹಿಂಗೆ ಹಿಡ್ಕೊಂಬಿಡಿ, ಎಲ್ಲನ ವಿಡಿಯೋ
ಒಂದು ರತ್ನ, ಶ್ರೀರತ್ನ, ಗುರುರತ್ನ ಪದ್ಮಶ್ರೀ ರೂಗೆಯವರ ಅಭಿನಂದನಾ ಸಮಾರಂಭದಲ್ಲಿ ಪ್ರಸ್ತುತ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರೇ, ನನ್ನ ಸಹೋದ್ಯೋಗಿ ಸ್ನೇಹಿತರಾದಂತಹ ಬಂದ್ ಮಾಡಿಬಿಡ್ರಿ ಸರ್.
ಎಲ್ಲರದು ವಿಡಿಯೋ.
ನಮ್ಮ ವಿಶ್ವನಾಥ ಇದ್ದಿತ್ತಂದ್ರೆ ಒಂದು ಆಧಾರ್ ಕಾರ್ಡ್ ಕಳ್ಸೋಣ. ಬಿ ಬಿ ರಾಮನ್ ಕಟ್ಟಿ ಸರ್ ಅವರೇ ಹಾಗೂ ಕಟ್ಟಿ ಸರ್ ಅವರೇ, ಹತ್ತಿ ಸರ್ ಅವರೇ, ಎಲ್ಲ ಸಹೋದರಿಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬರಗಾಲೆ ಸರ್ ಅವರೇ, ಸರ್ ಹೇಳಿದಂಗೆ ಹತ್ತಿ ಸರ್ ಹೇಳಿ ಉಳ್ಳಾಗಡ್ಡಿ ವಾಡಿ ಭಾಳ ಜನರಿಗೆ ಗುರುತಿಲ್ಲ ಅಂತೇಳಿ. ಸತ್ಯನ? ನಾನು ನನದಾಗಿದ್ದ ಹದಿಮೂರು ವರ್ಷ ಆತು. ನಾ ಬರ್ಬೇಕಾದ್ರೆ ಉಳ್ಳಾಗಡ್ಡಿ ವಾಡಿಗೆ ಹೆಂಗೆ ಬರೋದ್ರಿ ಅಂತ ಕೇಳಿ ನಾನು ಅವ್ರಿಗೆ. ಯಾಕಡೆ ಬಂತು ಉಳ್ಳಾಗಡ್ಡಿ ವಾಡಿ, ಅದು ಎಲ್ಲಿ ಬಂತು? ಎಕ್ಸಂಬಕ್ಕೆ ಬಂದಿರ್ತಾನೆ, ಫ್ಯಾಕ್ಟ್ರಿಗೆ ಬಂದಿರ್ತಾನೆ, ಬಟ್ ಈ ರೂಟ್ಲೆ ನಾ ಯಾವಾಗೂ ಬಂದಿಲ್ಲ. ಉಳ್ಳಾಗಡ್ಡಿ ವಾಡಿ ನನ್ನ ನಣದಿ ಒಳಗಿದ್ದ ಹದಿಮೂರು ವರ್ಷ ಆತು, ನನಗೆ ಗೊತ್ತಿಲ್ಲ. ಆದ್ರೆ ಇಂದು ಉಳ್ಳಾಗಡ್ಡಿ ವಾಡಿ ಎಲ್ಲರಿಗೂ ಪರಿಚಯ ಆಗಿಬಿಡ್ತು, ಎಲ್ಲರಿಗೂ. ಅದಕ್ಕೆ ಯಾರಿಂದ ಯಾರಿಗೆ ಕೀರ್ತಿ ಬರ್ತೈತಿ ಅನ್ನೋದು ಗೊತ್ತಾಗೋದಿಲ್ಲ. ನಿಮ್ಮ ಶಾಲೆಗೆ ಬಂದು ಒಬ್ಬ ಗುರುಮಾತೆಯವರಿಂದ ಇಡೀ ರಾಜ್ಯದ ತುಂಬಿ ಎಲ್ಲ ಉಳ್ಳಾಗಡ್ಡಿ ವಾಡಿ ಹೆಸರು ಜನಜನಿಸ್ತು. ನೀವು ರೊಕ್ಕ ಕೊಟ್ಟ ಪತ್ರಿಕೆ ಒಳಗೆ ಆ್ಯಡ್ ಹಾಕಿ ಉಳ್ಳಾಗಡ್ಡಿ ವಾಡಿ, ಉಳ್ಳಾಗಡ್ಡಿ ವಾಡಿ, ಉಳ್ಳಾಗಡ್ಡಿ ವಾಡಿ ಅಂದ್ರೆ ಯಾರು ಉಳ್ಳಾಗಡ್ಡಿ ವಾಡಿ ಅಂತಿರಕ್ಕಿಲ್ಲ. ಆದರೆ ದೇಶದ, ನಮ್ಮ ರಾಜ್ಯದ ಆಡಳಿತ ಸೌಧ ವಿಧಾನಸೌಧದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು, ಎಲ್ಲ ದೊಡ್ಡ ಮಟ್ಟದ ಹಿರಿಯ ಅಧಿಕಾರಿಗಳು, ವಿವಿಧ ಸಚಿವರ ಸಮ್ಮುಖದಲ್ಲಿ ವಿಧಾನಸೌಧದಲ್ಲಿ ಎಲ್ಲಿ ನನಗೆ ಉಳ್ಳ ಉಳ್ಳಾಗಡ್ಡಿ ವಾಡಿ, ಎಲ್ಲಿ ವಿಧಾನಸೌಧ ನೋಡಿದರೆ ಯಾರಾದ್ರೂ ಒಮ್ಮೆ ಟಿವ್ಯಾಗ ನೋಡಿರ್ಬಹುದು. ಒಳಗೆ ಹೋಗ್ಬೇಕಂದ್ರೆ ಪೊಲೀಸ್ ಚೆಕ್ ಆಗಿ ಒಳಗೆ ಹೋಗ್ಬೇಕಲ್ಲಿ, ಯಾರು ನಂಗೆ ನಾ ಒಳಗೆ ಹೋಗ್ತಂದ್ರೆ ಬಿಡುದಿಲ್ಲ ಅಂತ ಅಭೂತಪೂರ್ವ ಸಮಾರಂಭವನ್ನ ಪಡ್ಕೊಂಡಂತ ಕ್ಷಣಗಳನ್ನ ನೀವು ನೋಡ್ಬೇಕಂದ್ರೆ ವಿಡಿಯೋ ಇದ್ರೆ ತೋರಿಸ್ರಿ ಅವ್ರಿಗೆಲ್ಲ, ಒಂದ್ಸರಿ ಇವ್ರಿಗೆ ತೋರಿಸ್ರಿ, ಇನ್ಸ್ಪೈರ್ ಆಕ ನಾವೆಲ್ಲ ನೋಡಿದೀವಿ. ಅಂತಹ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಂತ ನಿಮ್ಮ ಟೀಚರು ಅತ್ಯಂತ ಹೆಮ್ಮೆಯ ಟೀಚರ್. ಮಕ್ಕಳು ಕೇಳಬೇಕು, ನೀವೆಲ್ಲ ಭಾಗ್ಯವಂತರಿದ್ದೀರಿ ಮಕ್ಕಳು.
ಆ ಪ್ರಶಸ್ತಿ ಸಿಕ್ಕ ತಕ್ಷಣ ಅವ್ರಿಗೊಂದು ಮೆಸೇಜ್ ಹಾಕಿದ್ದೆ, ಅವ್ರು ಬಿಜಿ ಇದ್ರು ನೋಡಿರ್ಲಿಲ್ಲ ಅದನ್ನು. ಪದ್ಮಶ್ರೀಗೆ ರಾಜ್ಯ ಪ್ರಶಸ್ತಿ ಅಂತ. ಪದ್ಮಶ್ರೀ ಅನ್ನೋದು ಒಂದು ಪ್ರಶಸ್ತಿ, ಪದ್ಮಭೂಷಣ ಅನ್ನೋದು ಒಂದು ಪ್ರಶಸ್ತಿ. ಇವು ಎರಡು ಭಾರತ ಸರ್ಕಾರದಿಂದ ಕೊಡ್ತಕ್ಕಂಥ ಪ್ರಶಸ್ತಿಗಳು, ಪದ್ಮಶ್ರೀ ಮತ್ತು ಪದ್ಮಭೂಷಣ ಬಹಳ ದೊಡ್ಡ ಪ್ರಶಸ್ತಿಗಳು. ಅದಕ್ಕೆ ನಾ ಏನ್ ಮಾಡೀನಿ ಅಂತಂದ್ರೆ ಪದ್ಮಶ್ರೀಗೆ ರಾಜ್ಯ ಪ್ರಶಸ್ತಿ ಅಂತ ಅದನ್ನ ಕಾಮೆಂಟ್ ಮಾಡಿದ್ದೆ ನಾನು. ಅದನ್ನ ಅವ್ರು ಭಾಳ ಸರಿ ನೋಡ್ಲಿಲ್ಲ, ಆಮೇಲೆ ನೋಡಿರ್ಬಹುದು. ಅದಕ್ಕೆ ಮುಂದೆ ಪದ್ಮಶ್ರೀಗೆ ಅರ್ಹತೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದೆ, ಅವ್ರು ಇಲ್ಲ ಅಂತಲ್ಲ. ಯಾಕಂದ್ರೆ ಯಾವಾಗಲೂ ನಮ್ಮ ಹಿತ್ತಲಾಗಿನ ಗಿಡ ನಮಗೆ ಮದ್ದಾಗಿರೋದಿಲ್ಲ. ಬ್ಯಾರೆ ಗಿಡದ ಔಷಧಿ ಬ್ಯಾರೆದವ್ರ ಮನ್ಯಾಗಿನ ತಪ್ಪಲ ಹಿಂಗೆ ತಿಕ್ಕಿ ತಂದ ಔಷಧಿ ಕುಡಿಸ್ರ ಅದು ಔಷಧಿ ನಾಡ್ತೈತಿ. ಆದ್ರೆ ನಮ್ಮ ಹಿತ್ತಲಾಗಿಂದ ಗಿಡದಾಗಿನ ಎಲಿ ತಂದು ನಿಮಗೆ ತಿನ್ನಿಸ್ರ ಅದೇನ್ ಬಿಡಿತ್ರಿ ಗಿಡ ಅಂದ್ಬಿಡ್ತೇವೆ. ಹಂಗ ನಿಮ್ಮ ಶಾಲೆಯ ಗುರುಮಾತೆಗೆ ಇಂಥ ಪ್ರಶಸ್ತಿ ಸಿಕ್ಕಿದ್ದು ನಿಮಗಷ್ಟು ಸಂತೋಷ ತರದೇ ಇದ್ರೂ ಕೂಡ ನಮ್ಮಲ್ಲಿ ಎಲ್ಲರೂ ಬಂದು ಬಂದು ಅವ್ರ ಮನೆಗೆ ಸನ್ಮಾನದ ಸುರಿಮಳೆ ನಡೀತಾ ಇದೆ. ಯಾಕಂತಂದ್ರೆ ರಾಜ್ಯ ಪ್ರಶಸ್ತಿ ಅಷ್ಟು ಸುಲಭದ ಮಾತಲ್ಲ. ಇದು ಕೆಲವ ಮಂದಿಗೆ ಸಿಕ್ಕಿರ್ತೈತಿ ರಾಜ್ಯ ಪ್ರಶಸ್ತಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತು ಲಕ್ಷ ಜನ ಶಿಕ್ಷಕರಿದ್ದೇವೆ. ಅಂಥದ್ರಲ್ಲಿ ಕೇವಲ ಇಪ್ಪತ್ತು ಪ್ರಶಸ್ತಿಗಳ ಮಾತ್ರ ಆಯ್ಕೆ ಮಾಡಿರ್ತಾರೆ. ಇಪ್ಪತ್ತು ಮಂದಿನ ಆಯ್ಕೆ ಮಾಡಿರ್ತಾರೆ. ಆ ಥರ ಉಳ್ಳಾಗಡ್ಡಿ ವಾಡಿ ಹೆಂಗೆ ಹೇಳ್ರಿ ನೀವು, ಎಲ್ಲಿ ಉಳ್ಳಾಗಡ್ಡಿ ವಾಡಿ ಹೆಂಗ್ ಗುರುತಾಗಿರ್ಬೇಕು ಅವರಿಗೆ? ನೋಡ್ತಾರೆ ಎಲ್ಲಾನು, ನಮ್ಮ ಕಾರ್ಯವೈಖರಿಗಳನ್ನ ನೋಡ್ತಾರೆ. ಅವರ ಯೂಟ್ಯೂಬ್ ಚಾನಲ್ ನೋಡಿ ನಾನು ಅಂತಿದ್ನಿ, ಅವ್ರು ಕಲಿಸೋ ಸ್ಟೈಲ, ಅವ್ರ ಗಣಿತ ಬಿಡಿಸೋ ಸ್ಟೈಲ, ಇಂಗ್ಲೀಷ್ ಹೇಳೋ ಸ್ಟೈಲ, ಹುಡುಗರಿಗೆ ಕತೆಗಳನ್ನ ಹೇಳೋದು, ಇದನ್ನೆಲ್ಲ ನೋಡಿದಾಗ ನಾ ಏನಂತಿದ್ನಿ, ನಾನು ಬಂದು ನಿಮ್ಮ ಕ್ಲಾಸಿಗೆ ಕುಂಡ್ತೇನೆ, ನನ್ನ ಕರ್ಕೋತೀರೇನಂತೇಳಿ. ಕಲಿಸುವುದು ಒಂದು ಕಲೆ, ಎಲ್ಲರಿಗೂ ಕಲ್ಸಕ್ಕೆ ಬರುದಿಲ್ಲ. ಓದಕ್ಕೆ ಎಲ್ಲರಿಗೂ ಬರ್ತೈತಿ, ಬರ್ಯಾಕೆ ಎಲ್ಲರಿಗೂ ಬರ್ತೈತಿ, ಕಲ್ಸಕ್ಕೆ ಎಲ್ಲರಿಗೂ ಬರುದಿಲ್ಲ. ಕಲಿಸುವುದು ಒಂದು ಕಲೆ, ಅದು ಅವರಲ್ಲಿ ಕರಗತಾಗಿದೆ. ನಿಮ್ಮ ಉಳ್ಳಾಗಡ್ಡಿ ಭಾಗ್ಯ ಏನು ಹೇಳ್ತೇನೆ, ಇಬ್ರು ಎರಡೂ ರತ್ನಗಳು ಒಬ್ರಿಗಿಂತ ಒಬ್ರು ಎರಡು ಜನ ಪ್ರಶಸ್ತಿ ಕೊಡೋದ್ರ ಅವ್ರಿಗೆ ಒಂದು ಕೊಡ್ತಿದ್ರೆ ಆಂಬಲ್ ಅಂತನ್ನ. ಅವರು ಹಂಗ ಸರ್, ಹತ್ತಿ ಸರು ನಮ್ಮ ನನ್ನದಿಯಲ್ಲಿ ಮಾಡಿ ಬಂದವರು ಅದಾರ, ನೋಡಿದೆವು ನಾವು. ಇಬ್ರು ಬಹಳ ಬುದ್ಧಿವಂತ ಶಿಕ್ಷಕರನ್ನ ನೀವು ಪಡ್ಕೊಂಡಿದ್ದೀರಿ, ನೀವು ಧನ್ಯರು. ಅವರನ್ನ ಕಾಯ್ಕೊಂಡು ಹೋಗ್ಬೇಕಷ್ಟ. ನೀವು ಯಾಕೆ ಕಾಯ್ಕೊಂಡು ಹೋಗ್ಬೇಕು? ಏನ್ ಸರ ಬರ್ತಾರೋ ಅವ್ರ ಪಗಾರ ಬರ್ತೈತಿ, ಅವ್ರ ಕೆಲಸ ಮಾಡ್ತಾರ, ಅವ್ರು ಹೋಗ್ತಾರ, ನಾವ್ಯಾಕೆ ನಮ್ದು ಏನ್ ಕೆಲಸ ಐತಿ, ಅವ್ರೇನ್ ಹಂಗ ಬರ್ತಾರೆ, ನನ್ ಪಗಾರ ತಗೊಂಡ್ ಬರ್ತಾರಲ್ಲ, ಮಾತಾಡ್ಬೋದು ಈಗ. ಯಾಕ್ರೆ ಅಧ್ಯಕ್ಷರ, ನಾವೇನ್ ಹಾಗ ಬರುದಿಲ್ಲ ಇಲ್ಲಿ.
ಆದ್ರೆ ಸಮರ್ಪಣಾ ಮನೋಭಾವ ಇದೆಯಲ್ಲ, ಅದಕ್ಕೆ ಯಾರೇನು ಮಾಡೋಕ್ಕಾಗೋದಿಲ್ಲ. ಭಾಳಷ್ಟು ಜನ ಶಿಕ್ಷಕರದಾರ, ಎಲ್ಲ ಕಡೆ ಶಿಕ್ಷಕರದಾರ. ಆದ್ರೆ ಇವರು ಒಂದು ಯೂಟ್ಯೂಬ್ ಚಾನೆಲ್ಗಳನ್ನು ಇವ್ರು ಕಲಿಸ್ತಕ್ಕಂಥ ಪರಿಸ್ಥಿತಿಯನ್ನ ರಿಮೋಟ್ ಏರಿಯಾ, ಯಾವುದೇ ವಾಹನ ಸೌಕರ್ಯಗಳು ಇಲ್ಲ. ಶಿಕ್ಷಕರು ಬರ್ಬೇಕಾದ್ರೆ ಸರ್ ಹೇಳಿದಂಗೆ ಅಲ್ಲಿ ಕೌನ್ಸಿಲಿಂಗ್ ನಡೆಯೋ ಟೈಮ್ದಾಗ ಕೇಳ್ತೇವೆ, ನಾವೇನು ಕೇಳ್ತೇವೆ, ವಾಹನ ಸೌಕರ್ಯ ಐತೋ ಇಲ್ಲೋ, ಎಸ್ ಡಿ ಎಂ ಸಿ ಅವ್ರು ಹೆಂಗದಾರು, ಅಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಏನಾರ ರಾಜಕಾರಣ ಐತೇನ, ಪಂಚಾಯಿತಿ ಮೆಂಬರ್ಗಳು ಹೆಂಗದಾರು, ಯಾಕಂದ್ರೆ ಇಲ್ಲದ ಕಸ ತಂದು ಸಾಲ್ಯಾಗ ಹೋಗಿತಾರ ಅವ್ರು. ನಮಗ ಅವೆಲ್ಲ ಮೀರಿ ಕೆಲಸ ಮಾಡ್ತಿರ್ತೇವೆ ನಾವು ಮಾಸ್ಟರ್ಗಳು. ನಮಗೆ ಜಾತಿ ಬೇಡ, ಭಾಷೆ ಬೇಡ, ರಾಜಕಾರಣ ಬೇಡ, ದೇವ್ರು ಇವು ಜೀವಂತ ದೇವರು. ಇವರನ್ನ ಬೆಳೆಸ್ಬೇಕು. ಇವರಿಗೆ ಏನ್ ಮಾಡಬೇಕು ಅಂತಂದ್ರ ಇವರನ್ನ ಬೆಳೆಸ್ತಕ್ಕಂತಹ ಒಂದು ಉದಾತ್ತವಾದಂಥ ಧ್ಯೇಯ ಯಾರಿರ್ತೈತೆ ಅಂತಂದ್ರ ಶಿಕ್ಷಕರದಿರ್ತದೆ. ಅದಕ್ಕೆ ನಾವು ಕೌನ್ಸಿಲಿಂಗ್ದಾಗ ಇವನ್ನೆಲ್ಲ ವಿಚಾರ ಮಾಡ್ತಿರ್ತೇವೆ. ಹತ್ತು ಕಿಲೋಮೀಟರ್ ದೂರ ಹೋಗೋಣ, ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ದೂರ ಹೋಗೋಣ, ಖರೆ ಉಪದ್ರ ಇರಬಾರ್ದು. ನಾವು ಕೆಲಸ ಮಾಡಕ್ಕೆ ನಮಗೆ ಫ್ರೀ ಇರಬೇಕು, ಯಾರ್ದ ಉಪದ್ರ ಇರಬಾರ್ದು. ಹಾಗಂತ ಶಾಲೆಗಳನ್ನ ನಾವು ಆಯ್ಕೆ ಮಾಡ್ಕೊತಿರ್ತೇವೆ. ಪರಿಸ್ಥಿತಿ ಹಂಗದಾವ ಈಗ ನೋಡಿರ್ಬೇಕು ನೀವು, ಭಾಳಷ್ಟು ಜನ ಹೋಗುದಿಲ್ಲ. ಭಾಳಷ್ಟು ಜನ ಹೋದ ತಕ್ಷಣ ಬರೇ ಎಲ್ಲದ ಸಮಸ್ಯೆಗಳ ಚಾಲು ಇರ್ತಾವ. ಅಂಥದ್ರಲ್ಲೇ ನೀವು ಉಳ್ಳಾಗಡ್ಡಿ ವಾಡಿ ಜನನು ಭಾಳ ಚಲೋ ಇದೆ, ಯಾಕಂದ್ರೆ ಸಣ್ಣ ಏರಿಯಾ, ಇಂಥದ್ರಲ್ಲೇನ ಶಾಲೆಯನ್ನ ನಡ್ಸ್ಕೊಂಡು ಹೋಗೋದು ಕೂಡ ಕಷ್ಟ. ಇಂಥಲ್ಲಿ ಅವರು ಬರಬೇಕು ಅಂತಂದ್ರೆ ಶಿಕ್ಷಕರನ್ನು ಉಳಿಸ್ಕೊಂಡು ಹೋಗೋದು ಕಷ್ಟ ಇದೆ ಇವತ್ತು. ಅದರಾಗ ಬರ್ತಾರೆ ಅಂತವ್ರು ಎಲ್ಲೋ ಬ್ಯಾಡಾದವ್ರನ್ನ ಡೆಪ್ಯೂಟ್ ಮಾಡ್ತಾರೆ, ಬೇರೆ ಕಡೆ ಬ್ಯಾಡಾಗಿರ್ತಾರ ಅವ್ರು, ಇಲ್ಲಿ ಯಾರೂ ಬರೋದಿಲ್ಲ. ಚಲೋ ಇದ್ದವ್ರು ಏನ್ ಮಾಡ್ತಾರ, ನಾವ್ಯಾಕೆ ಇಲ್ಲಿ ಬರೋಣಪ್ಪ ಅಂತ ಬೇರೆ ಸಾಲಿ ಹುಡ್ಕೋತಿರ್ತಾರೆ. ಅವಾಗ ಇಲ್ಲಿ ಅಂತ ಅವ್ರನ್ನ ಹಾಕ್ತಿರ್ತಾರೆ ಸಾಹೇಬ್ರು, ಎಲ್ಲ ಕಡೆ ಯಾರು ಬ್ಯಾಡಾಗಿರ್ತಾರಲ್ಲ, ಹೋಗಪ್ಪ ನೀ ಇಲ್ಲಿ ಒಂದು ಆರು ತಿಂಗಳು ಮಾಡೋಗಂತಾರೆ. ಇಲ್ಲಿ ಮಂದಿ ಅವಾಗ ನೀವು ರಿಕ್ ಮಾಡ್ತಾರಲ್ಲ, ಅವಾಗ ಇಲ್ಲಿ ತೆಗಿತಾರ, ನೀ ಇಲ್ಲಿ ಹೋಗಪ್ಪ ಅಂತಾರ, ಅಲ್ಲಿ ತೆಗಿತಾರ. ಹಿಂಗ ಸರ್ಕ್ಯುಲೇಟ್ನಲ್ಲಿ ಅಡ್ಡಾಡುವಂತ ತೊಡೆ ಮಂದಿ ಇರ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ನಿಮ್ಮಲ್ಲಿ ಬರ್ತಕ್ಕಂಥ ಇಬ್ಬರು ಅಪವಾದವಾಗಿ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಭಾಗ್ಯವಂತ ಶಿಕ್ಷಕರು ನಿಮಗೆ ಸಿಕ್ಕಿದ್ದಾರೆ. ಅದಕ್ಕಾಗಿ ಇವರನ್ನ ಬೆಳೆಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಒಂದು. ಬಹುಶಃ ನೀವು ಅವ್ರ ಯೂಟ್ಯೂಬ್ ಚಾನೆಲ್ ಅದು ನೋಡಿದ್ರೆ ಇಲ್ಲಿ ಗೊತ್ತಿಲ್ಲ ನನಗೆ, ಭಾಳ ಕಲಿಸುವಿಕೆ ಹಿಂಗೆ ಹಳ್ಳು ಹೋಗದ್ರ ಹುಡುಗರು ಹಿಡ್ಕೋಬೇಕು ತಲೆಯಾಗ, ಆ ತೆರನಾದಂಥ ಒಂದು ಸ್ಟೈಲ್ ಇದೆ. ಅದು ಎಲ್ಲರಿಗೂ ಬರುವುದಿಲ್ಲ, ಅಷ್ಟೇ ಉತ್ತಮವಾದಂಥ ಜ್ಞಾನ ಇದೆ, ಮಾತಾಡ್ತಾರೆ. ಇನ್ನು ಇದನ್ನೆಲ್ಲ ಯಾಕೆ ಮಾಡಬೇಕು? ಅವ್ರಿಗೆ ಪ್ರಶಸ್ತಿ ಬಂತು, ಇದಾಯಿತು, ಪ್ರಶಸ್ತಿಗಳನ್ನ ಯಾಕೆ ಕೊಡ್ತಾರೋ? ನಮ್ಮಲ್ಲಿ ಇಲಾಖೆಯಲ್ಲಿ ಪ್ರಶಸ್ತಿಗಳನ್ನ ಯಾಕೆ ಕೊಡ್ತಾರಂತಂದ್ರೆ, ಯಾರನ್ನಾರ ನೀ ಚಲೋ ಓಡಾಕತ್ತಿದೀಪ ಓಡು ಅಂತ ಬೆನ್ನ ತಟ್ಟಿದ್ರೆ ಅವ್ ಇನ್ನಷ್ಟು ಜೋರಾಗಿ ಓಡ್ತಾನೆ. ಒಳ್ಳೆಯ ಕೆಲಸ ಮಾಡೋ ಚಲೋ ಮಾಡಿದೇರಿಪ್ಪ ಅಂತಂದ್ರೆ ಇನ್ನಷ್ಟು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾನೆ. ಅದಕ್ಕಾಗಿ ಶಿಕ್ಷಕರಿಂದ ಇನ್ನಷ್ಟು ಉದಾತ್ತವಾದಂಥ ಕಾರ್ಯ ನಡೀಲಿ, ಮಕ್ಕಳ ಏಳಿಗೆ ಆಗಲಿ. ಮಕ್ಕಳು ಬೆಳೆದ್ರೆ ಊರು ಬೆಳೀತದೆ, ಮಕ್ಕಳು ಬೆಳೆದ್ರೆ ಮನೆ ಬೆಳೀತದೆ, ಮಕ್ಕಳದ ಸಂಪತ್ತು. ಅದಕ್ಕೋಸ್ಕರವಾಗಿ ಇಲಾಖೆ ಅಲ್ಲಿ ಮಾಡ್ತೈತಿ. ನೀವು ಇಲ್ಲಿ ಸನ್ಮಾನ ಮಾಡೋದಂದ್ರೆ ಏನಾಕೈತೆ ಅಂದ್ರೆ ನಮ್ಮ ಜವಾಬ್ದಾರಿಗಳು ಹೆಚ್ಚಾಗ್ತವೆ. ಸಾಮಾಜಿಕ ಸಮಾಜದ ಜನ ನೀವು ಬಂದು ಶಿಕ್ಷಕರನ್ನ ಗೌರವಿಸಿದ್ರಿ ಅಂತಂದ್ರೆ ಅದು ವ್ಯರ್ಥ ಆಗೋದಿಲ್ಲ, ಅದು ಎಲ್ಲೂ ವ್ಯರ್ಥ ಆಗೋದಿಲ್ಲ. ಅದರ ಲಾಭ ಎಲ್ಲಿ ತಟ್ಟತೈತೆ ಅಂತಂದ್ರೆ ಪರೋಕ್ಷವಾಗಿ ನಿಮ್ಮ ಮಕ್ಕಳಿಗೆ ಬಂದಿರ್ತದೆ. ನಿಮ್ಮ ಮಕ್ಕಳಿಗೆ ಈಗ ಎಷ್ಟು ಕೆಲಸ ಮಾಡ್ತಿರ್ತಾರಲ್ಲ, ಇದಕ್ಕಿಂತಲೂ ಹೆಚ್ಚು ಕಾಳಜಿಯಿಂದ ಕಾರ್ಯವನ್ನ ಮಾಡ್ತಕ್ಕಂಥ ಜವಾಬ್ದಾರಿ ಅವ್ರ ತಲೆಯಲ್ಲಿ ಬಂದ್ಬಿಡುತ್ತೆ. ನೀವು ನೋಡಿರ್ಬೇಕು ಕಾನ್ವೆಂಟ್ ಶಾಲೆಗಳಲ್ಲಿ ನೋಡ್ರಿ, ಇವೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಶ್ರಮ ವಹಿಸಿದಾರೆ ಇವರೆಲ್ಲರೂ. ಕಾನ್ವೆಂಟ್ ಶಾಲೆಗಳಿಗೆ ಕಳಿಸ್ತೀರಿ ಮಕ್ಕಳನ್ನು, ಎಷ್ಟೊಂದು ಫೀಗಳನ್ನು ಕೊಡ್ತೀರಿ, ಅಲ್ಲಿ ಏನೆಲ್ಲ ಕೊಡ್ತೀರಿ. ಆದ್ರೆ ಇವರಿಗಿಂತಲೂ ಹೆಚ್ಚಿನ ಒಂದು ಕ್ವಾಲಿಟಿ ಅಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಏನಿಲ್ಲ. ನೀವು ಕೇಳ್ಬೋದು, ನನ್ನ ಪ್ರಶ್ನೆಗಳನ್ನು ಕೂಡ ಆಮೇಲೆ ಕೇಳ್ಬೋದು. ನಾ ಹೇಳಿದ್ದನ್ನ ಕೇಳ್ರಿ, ನಾ ಹೇಳಿದ್ದ ಸತ್ಯ, ನಾ ಹೇಳ್ದಂಗೆ ಒಪ್ಕೋರಿ ಅಂತಲ್ಲ. ನೀವು ಕೇಳಿದಂಥ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೂ ಕೂಡ ಉತ್ತರಗಳನ್ನ ಕೊಡ್ತೀನಿ ನಾನು ಆಮೇಲೆ. ನಮ್ಮಲ್ಲಿ ಏನಿಲ್ಲ, ಸರ್ಕಾರದಲ್ಲಿ ಏನಿಲ್ಲ. ಬಿಸಿ ಊಟ ಕೊಡ್ತೀವಿ, ಮಾತ್ರೆಗಳನ್ನ ಕೊಡ್ತೀವಿ, ಗುಳಿಗೆ. ನಮ್ಮ ಮನ್ಯಾಗ ನಾವೆಲ್ಲ ಎಜುಕೇಟೆಡ್ ಇದ್ದು ಇಷ್ಟೆಲ್ಲ ಕಲ್ತಾವ್ರಿದ್ದ ಆರು ತಿಂಗಳಿಗೆ ಒಂದು ಜಂತಿನ ಗುಳಿಗೆ ನಮ್ಮ ಮನ್ಯಾಗ ನಾವು ಕೊಡೋದಿಲ್ಲ, ನಾವು ತಗೊಳ್ಳೋದಿಲ್ಲ. ಕೊಟ್ಟಿದ್ದೀರಿ ಯಾರು ನಿಮ್ಮ ಮನ್ಯಾಗ? ನೀವು ನಿಮ್ಮ ಮಕ್ಕಳಿಗೆ ನೆನಪಲೆ ಜಂತಿನ ಗುಳಿಗೆ ಕೊಟ್ಟಿದ್ದೀರಿ? ಎ ವಿಟಮಿನ್ ಮಾತ್ರೆ ಕೊಟ್ಟಿದ್ದೀರಿ? ಇಲ್ಲ. ಖರೆ ಶಾಲೆಯಲ್ಲಿ ಮಾತ್ರ ಟೀಚರ್ ಏನ್ ಮಾಡಿರ್ತಾರೆ, ಆರು ತಿಂಗಳಿಗೆ ಒಂದು ಜಂತಿನ ಗುಳಿಗೆಯನ್ನು ಕೊಟ್ಟ ಇರ್ತಾರೆ. ಮಕ್ಕಳು ಸದೃಢವಾಗಿ ಬೆಳಿಬೇಕು, ಆರೋಗ್ಯವಂತವಾಗಿ ಬೆಳಿಬೇಕು, ಜ್ಞಾನವಂತರಾಗಬೇಕು. ನಾಳೆ ಟೆಕ್ಸ್ಟ್ ಬುಕ್ ಫ್ರೀ ಕೊಡ್ತೀವಿ, ಯಾವುದೇ ಫೀ ಇಲ್ಲ. ಪ್ರತಿಭಾ ಕಾರಂಜಿ, ನಾನಾ ತೆರನಾದಂತಹ. ನೀವೆಲ್ಲ ಎಷ್ಟು ಕೋಆಪರೇಷನ್ ಮಾಡಿದ್ರೆ ನೋಡಿ, ಎಲ್ಲ ಟ್ರ್ಯಾಕ್ ಸೂಟ್ ಅದು ಮಾಡಿದ್ರೆ ನಿಮಗೂ ಬಹಳಷ್ಟು ಆಸಕ್ತಿ ಇದೆ. ಟ್ರ್ಯಾಕ್ ಸೂಟ್ ಕಾನ್ವೆಂಟ್ ಶಾಲೆಗೆ ಎದಕ್ಕೆ ಕಡಿಮೆ ಇದೆ ಹೇಳ್ರಿ ಮಕ್ಕಳು? ಅಲ್ಲಿ ಹೆಂಗ್ ಹುಡುಗರು ಕಾಣ್ತಾರಲ್ಲ, ನಮ್ಮ ಮಕ್ಕಳು ಇಲ್ಲಿ ಹಂಗ ಕಾಣ್ಲಿ ಅನ್ನೋದಕ್ಕೆ ನಾವು ಇಲ್ಲಿ ಟ್ರ್ಯಾಕ್ ಸೂಟ್ ಹೇಳಿದಾಗ ಪಾಲಕರು ನೀವು ತಂದು ಕೊಟ್ಟಾಗ ಮಕ್ಕಳು ಹಾಕೊಂಡು ಇವನ್ನು ಸರ್ಕಾರ ಪ್ರೊವೈಡ್ ಮಾಡಕ್ ಸಾಧ್ಯ ಇಲ್ಲ. ನಾವು ಅವರಿಗಿಂತಲೂ ಚಂದ ಇಲ್ಲಿ ಮಾಡ್ತಕ್ಕಂಥ ಧೈರ್ಯ ನಮಗೂ ಐತಿ, ಇಲ್ಲ ಅಂತಲ್ಲ. ಅದಕ್ಕಿಂತಲೂ ಹತ್ತು ಹೆಜ್ಜೆ ಮುಂದೆ ಹೋಗಿ ಮಾಡ್ತಕ್ಕಂಥದ್ದು ಐತಿ. ಆದ್ರೆ ಏನಾಕತಿ, ಅದರ ಭಾರ ಪಾಲಕರ ಮೇಲೆ ಆಕತಿ.
ಆದ್ರ ಭಾರ ಪಾಲಕರು ಹೊರಬೇಕಾಕೈತಿ ನೀವು. ಅದಕ್ಕಾಗಿ ನಾವ್ ಏನ್ ಮಾಡಿರ್ತೇವೆ ಅಂತ, ಈಗ ನಾವೇನ್ ದೊಡ್ಡ ಮಾತಲ್ಲ, ಇದಕ್ಕಿಂತಲೂ ಭಾರಿ ಟ್ರ್ಯಾಕ್ ಸೂಟ್, ಭಾರಿ ಒಂದು ಕೋಟ ಸೂಟ ಹಾಕಿ ಹುಡುಗರಿಗೆ ಹೇಳಿದ್ವು ಅಂದ್ರೆ ಮೂರ್ ಸಾವಿರ ರೂಪಾಯಿ ಇರ್ತಾರೆ. ಆರ್ಡರ್ ಮಾಡೋದು ದೊಡ್ಡ ಮಾತಲ್ಲ. ಏಯ್ ನಾಳೆಯಿಂದ ಎಲ್ಲರೂ ನೀವು ಕೋಟ ಸೂಟ ಹಾಕೊಂಡ ಬರ್ಬೇಕು ಅಂದು ಅಂತಂದ್ರೆ ಒಂದಿಬ್ರು ಮೂರ್ ನಾಲ್ಕು ಜನ ತಂದು ಕೊಡ್ಬೋದು. ಪಾಪ ಇವತ್ತು ಕೂಲಿ ಮಾಡ್ಕೊಂಡು ಬರ್ತಕ್ಕಂಥ ಕೆಲವು ಬಡತನದ ಮಕ್ಕಳು ಇರ್ತಾರಲ್ಲ, ಆ ಮಕ್ಕಳು ಏನ್ ಮಾಡ್ಬೇಕು? ಅವರನ್ನೂ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಎಲ್ಲರನ್ನ ಸಮಾನವಾಗಿ ಕಾಣ್ಬೇಕನ್ನೋ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಏನ್ ಮಾಡಿರ್ತಾರಂತಂದ್ರೆ ನಾವು ಇಲ್ಲೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಅದು ಉಳ್ಳವರ ಶಾಲೆ, ಅವೆಲ್ಲ ಶ್ರೀಮಂತರ ಶಾಲೆಗಳು. ಇಲ್ಲಿ ಎಲ್ಲ ಮಕ್ಕಳ ಶಾಲೆ, ಇಲ್ಲಿ ನಮ್ಗೆಲ್ಲರೂ ಬೇಕು. ಯಾರಿಗೆ ಬ್ಯಾಡಾಗಿರ್ತಾರಲ್ಲ ಅವೆಲ್ಲನೂ ನಾವು ತಗೊಂಡ ಇಲ್ಲಿ ಹೋರಾಟವನ್ನ ಮಾಡಿ ಎಲ್ಲರಿಗಿಂತ ಮ್ಯಾಲಕ್ಕೆ ಹೋದ್ ನಿಲ್ಲಿಸ್ತಕ್ಕಂಥ ಜವಾಬ್ದಾರಿ ಯಾರ್ದಂತಂದ್ರ ಇಲ್ಲಿರ್ತಕ್ಕಂಥ ಶಿಕ್ಷಕರದ್ದು ಇರ್ತದೆ. ನೀವು ಸಹೋದರಿಯರು ನೆನ್ಪಿಟ್ಕೋಬೇಕು. ನಾವು ಇಷ್ಟೆಲ್ಲ ಬದುಕನ್ನ ಯಾರಿಗೋಸ್ಕರ ಮಾಡಕತ್ತಿದೀವಿ ಯಜಮಾನ್ರ? ಇಷ್ಟೆಲ್ಲ ನೀವು ಹೆಣ್ಮಕ್ಳು ಹಗಲಿ ರಾತ್ರಿ ಬೆಳಿಗ್ಗೆ ಐದು ಗಂಟೆಗೆ ಏಳ್ತೇರಿ, ದುಡಿತೇರಿ, ಮಾಡ್ತೇರಿ, ಬಿಸಿಲು ಮಳೆ ಅನ್ನೋದಾರ ಹೊಲದಾಗ ದುಡಿತೇರಿ, ಗಂಡು ಮಕ್ಕಳು ಎರಡೆರಡು ಡ್ಯೂಟಿ ಮಾಡ್ತೇರಿ. ಇದನ್ನೆಲ್ಲ ಯಾರಿಗೋಸ್ಕರ ಮಾಡಕತ್ತಿದೀವಿ? ನಿಮ್ಮ ಸಲುವಾಗಿ. ನಿಮ್ಮ ಸಲುವಾಗಿ ಏನಾರು ಮಾಡಕತ್ತಿದ್ದೀರಿ? ನನಗೆ ಬೇಕಂತ ಏನೂ ಮಾಡ್ಕೊಳಕತ್ತಿಲ್ಲ. ಇವೆಲ್ಲ ನಾಳೆ ನನ್ನ ಮಕ್ಕಳಿಗೆ ಬೇಕು ಅಂತೇಳಿ, ನನ್ನ ಮಕ್ಕಳು ಶಾಣ್ಯರಾಗಬೇಕು ಅಂತೇಳಿ, ನನ್ನ ಮಕ್ಕಳು ವಿದ್ವಾನ್ ಆಗ್ಲಿ ಅಂತೇಳಿ, ನನ್ನ ಮಕ್ಕಳು ನಾಳೆ ದೊಡ್ಡ ಆಫೀಸರ್ ಆಗ್ಲಿ ಅಂತೇಳಿ, ಇವೆಲ್ಲ ಆಶೆಗಳು ನಿಮ್ಮ ಹಂತಲ್ಲಿ ಇದ್ರೂ ಕೂಡ ಮಕ್ಕಳನ್ನ ಕಡೆಗಣಿಸ್ತೀರಿ. ನಿಮಗ್ ಗೊತ್ತಾಗ್ಲಾರ್ದ ಮಕ್ಕಳನ್ನ ಮರೆತು ಬಿಡ್ತೀರಿ ನೀವು. ಆಶೆ ಐತಿ ನಿಮ್ಮಲ್ಲಿ, ನನ್ನ ಮಕ್ಕಳು ನಾಳೆ ದೊಡ್ಡ ವ್ಯಕ್ತಿ ಆಗ್ಲಿ, ದೊಡ್ಡ ಆಫೀಸರ್ ಆಗ್ಲಿ ಅಂತ. ರಾಜ ಸ್ವದೇಶೇ ಪೂಜ್ಯತೆ, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ. ಒಂದು ಊರಿನ ಗೌಡ ಊರಾಗಟ್ಟ ಮರ್ಯಾದೆ ಅವಂಗ, ಊರ್ ಬಿಟ್ಟು ಆಚೆ ಕಡೆ ಬಂದವ್ರ ಕ್ಯಾರೆ ಅನ್ನೋದಿಲ್ಲ ಯಾವ. ಆದ್ರೆ ವಿದ್ವಾನ್ ರೋಗೆ ಮೇಡಮ್ ಎಲ್ಲಿ ಹೊಂಟ್ರು ಪೂಜನೀಯ. ಯಾಕ? ವಿದ್ವಾನ್ ಸರ್ವತ್ರ ಪೂಜ್ಯತೆ. ಅದಕ್ಕಾಗಿ ನಿಮ್ಮಲ್ಲಿ ಬಂದವರು ಇಬ್ರು ಏನದಾರಲ್ಲ, ಅವರು ಏನು ಅಸಾಮಾನ್ಯ ವ್ಯಕ್ತಿ, ನನ್ಗೆ ಗೊತ್ತಿದೆ. ನಾವು ಹೊಗಳಬೇಕಂತ ಯಾರನ್ನೂ ಹೊಗಳಂಗಿಲ್ಲ, ಅದು ಎಲ್ಲರಿಗೂ ಗೊತ್ತೈತೆ ನಮ್ಮವ್ರು. ನಾ ಯಾರಿಗೆ ಚಲೋ ಅನ್ಬೇಕು, ಬೇಯ್ಬೇಕಾದ್ರೂ ಮುಂದೆ ಬೇದು ಹೋಗ್ಬಿಡ್ತೇನೆ, ಹಿಂದೆ ನನ್ ಬೇಕು ಅವ್ರು ಯಾಕಂತ ಹೇಳಿ. ಆದ್ರೆ ನೆನಪಿಟ್ಕೊಳ್ಳಿ, ಮಕ್ಕಳಿದ್ದರೆ ದೇಶ, ಮಕ್ಕಳಿದ್ದರೆ ಕೋಶ, ಮಕ್ಕಳಿದ್ದಲ್ಲಿ ನಗೆಯು ಉಕ್ಕುವುದು ಮೊಗದೆ ಪೂರ್ಣ ಜ್ಞಾನ. ಮಕ್ಕಳನ್ನ ಸರ್ವಸ್ವಲ್ಲ. ಹಂಗಾರೆ ಈ ಮಕ್ಕಳನ್ನ ಹೆಂಗ ಕಲಿಸ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ್ರಿ. ಮನೆಯಲ್ಲಿ ಯಾರಾದ್ರೂ ಕಾಳಜಿ ಮಾಡಿದೇರಿ? ಬಾಳ ಅಳಕತ್ ಪಟಕರ ಮೊಬೈಲ್ ಕೊಡ್ತೀರಿ, ನಿಮ್ ಕೆಲಸದಾಗ ಎಂಗೇಜ್ ಆಗಿಬಿಡ್ತೀರಿ. ಹೋಗ ಮೊಬೈಲ್ ನೋಡ್ಕೋತ ಕುಂಡೋಗ ಅಂತ ಹೇಳಿ. ಅದಕ್ಕೂ ಮೊಬೈಲ ಬೇಕಾಗಿರ್ತೈತಿ, ಅದು ಮೊಬೈಲ್ ನೋಡ್ಕೋತ ಕೂತ್ ಬಿಡ್ತೈತಿ.
ಅಲ್ಲೇ ತಪ್ಪೋದ್. ನಾವು ಶಾಲೆಯಲ್ಲಿ ಏನು ವರ್ಕ್ ಹಾಕಿ ಕೊಟ್ಟಿರ್ತಾರೆ, ಮನೆಯಲ್ಲಿ ನೀ ಏನು ಕಲಿಸ್ಬೇಡ್ರಿ ನೀವು ಮಕ್ಕಳಿಗೆ. ನೀವು ಮಕ್ಕಳಿಗೆ ಮನೆಯಲ್ಲಿ ಯಾರೂ ಕಲ್ಸಕ್ ಹೋಗ್ಬೇಡ್ರಿ. ಬರೀ ಮಾಡೋದೇನ, ಟೀಚರ್ ಏನು ಹೇಳಿದಾರೋ ಅದನ್ನು ಮಾಡ್ಕೋ. ಮನ್ಯಾಗ ಬೆಳಗ್ಗೆ ಎಳು, ಸ್ನಾನ ಮಾಡು, ಚಲೋ ಬಟ್ಟೆ ಹಾಕೋ, ಈ ಬಟ್ಟೆ ಪಟ್ಟ ಬಡ್ಕೋ, ಯಾರು ಮತ್ತೆ ಏನು ಮಾಡ್ತೀರಿ ಮಾಡ್ಕೋರಿ, ಯಾರು ಭಂಡಾರ ಹಚ್ಕೋತೀರ ಹಚ್ಕೋರಿ, ದೇವ್ರಿಗೆ ನಮಸ್ಕಾರ ಮಾಡು, ಅಜ್ಜ ಹೇಗೆ ನಮಸ್ಕಾರ ಮಾಡು. ಇಂಥದ್ನ ಯಾರು ಮನ್ಯಾಗ ಮಾತಾಡ್ತೀರಿ? ಮಕ್ಕಳನ್ನು ಕರ್ಕೊಂಡು ಅಂದ್ರೆ ಊಟ ಮಾಡಿದಿರಿ? ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಗುಂಡಗ ಕೂತಿ ಅಂದ್ರೆ ಊಟ ಮಾಡಿದಿರಿ? ಮಾಡಿದ್ರೆ ಅಪರೂಪ ನೀವ, ಇಲ್ಲ ಸುಳ್ಳು ಹೇಳತ್ತೀರಿ.
ಸಂಪ್ರದಾಯ ಐತಿ.
ದಿಕ್ಕಿಗೆ ಒಬ್ಬೊಬ್ಬರ ನೀವಿಂದ.
ಒಂಥರ.
ಈಗ ಟಿವಿ ಮುಂದೆ ಕೂತು ಊಟ ಮಾಡೋದು ಹೆಚ್ಚಾಗಿದೆ.
ಹಾ, ಇಲ್ಲ ಐತ್ ನೋಡಿ. ಇದರಿಂದ ನಾವು ಕೆಡೋದು. ಅದಕ್ಕೆ ನಿಮ್ಮ ಮಕ್ಕಳು ನಾಳೆ ದೊಡ್ಡ ದೊಡ್ಡ ಆಫೀಸರ್ ಆಗ್ಬೇಕಾಗಿತ್ತು ಅಂತಂದ್ರೆ ವಿದ್ಯೆ ಅಷ್ಟು ಸುಲಭವಾಗಿ ತಲೆ ಹತ್ತೋದಿಲ್ಲ. ಅದಕ್ಕೋಸ್ಕರ ಈಗಿನಿಂದನೇ ನೀವು ಮಕ್ಕಳನ್ನ ಮೊಳಕೆ ಇದ್ದಾಗನ ಅದನ್ನ ಸರಿಯಾಗಿ ಬೆಳೆಸಿದ್ರೆ ನಾಳೆ ಲಕ್ಷಾಂತರ ರೂಪಾಯಿಗಳನ್ನ, ಕೋಟಿಗಟ್ಟಲೆ ಹಣವನ್ನ ಫೀ ತುಂಬೋದನ್ನ ನಿಮ್ಮ ಮಕ್ಕಳು ಈಗ ಉಳಿಸ್ತಾರೆ. ಒಂದು ಮೆಡಿಕಲ್ ಕಾಲೇಜ್ ಹೋಗ್ಬೇಕಾಗಿತ್ತು ಅಂತಂದ್ರೆ ಬಡ ಶ್ರೀಮಂತರ ಮಕ್ಕಳಟ ಡಾಕ್ಟರ್ ಆಗ್ಬೇಕಾ, ರೊಕ್ಕಿದ್ದವ್ರ ಮಕ್ಕಳಟ ಇಂಜಿನಿಯರ್ ಆಗ್ಬೇಕಾ? ಬಡವ್ರ ಮಕ್ಕಳು ಆಗಬಾರ್ದು. ಪ್ರತಿಯೊಬ್ಬರ ಮಕ್ಕಳು ಆಗಕ್ ಸಾಧ್ಯತೆ ಇದೆ ಅಂಕಗಳನ್ನ ಹೆಚ್ಚಿಗೆ ಪಡ್ಕೊಳ್ಳೋದ್ರ ಮುಖಾಂತರ. ಅದು ಎಲ್ಲಿಂದ ಯಾವ ಅಂಗಡಿಯಾಗ ಕೊಂಡು ತರಕ್ ಬರೋದಿಲ್ಲ. ಅದನ್ನ ಇಲ್ಲಿ ತಿದ್ದಿ ತೀಡಿ ಅದನ್ನ ಮಾಡ್ತಕ್ಕಂಥ ಜವಾಬ್ದಾರಿ ಯಾರ್ದಾರ ಶಾಲೆಗಳ ಮೇಲಿದೆ, ಶಿಕ್ಷಕರ ಮೇಲಿದೆ. ಶಿಕ್ಷಕರನ್ನ ಚೆನ್ನಾಗಿ ಬಳಸ್ಕೊಳ್ಳೋದು, ಅವರನ್ನ ಮೇಲೆ ಮೇಲೆ ಇಂಥ ಕಾರ್ಯಕ್ರಮ ಮಾಡೋದು, ಅವ್ರು ಕರೆದಾಗ ಶಾಲೆಗೆ ಬರೋದು, ಹೇಳ್ರಿ ಮೇಡಮ್ ನೀವೇನ್ ಮಾಡ್ತೀರಿ, ನಾವೆಲ್ಲ ಅದಕ್ಕದೇವಿ, ಎಸ್ ಡಿ ಎಂ ಸಿ ಅವ್ರ ಬೆನ್ನೆಲುಬು ಆಗ್ಬೇಕು, ನಿಲ್ಬೇಕು ಶಾಲೆಗೆ. ನಿಮ್ಮದು ಯಾವುದೇ ರಾಜಕಾರಣವನ್ನ ದಯವಿಟ್ಟು ಶಾಲೆಗೆ ತರಬಾರ್ದು, ಅದನ್ನ ಆಚೆ ಬಿಡ್ಬೇಕು. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಮಕ್ಕಳು ನಮ್ಮೋದವ್ ನೆನ್ಪಿಟ್ಕೋಬೇಕು. ಮಕ್ಕಳಿಗೆ ಯಾವುದೂ ಗೊತ್ತಿಲ್ಲ, ಎಲ್ಲಾ ಮಕ್ಕಳು ನಮ್ಮವನ ಇರ್ತಾವ. ನಾವು ಅವುಗಳನ್ನು ಟಾರ್ಗೆಟ್ ಮಾಡಿ ಪಾಠ ಮಾಡ್ತಿರೋದ್ರಿಂದ ನೀವು ಶಾಲಾ ಶಿಕ್ಷಕರಿಗೆ ಬೆನ್ನೆಲುಬಾಗಿ ನಿಂತು ಶಾಲೆಗೆ ಏನ್ ಬೇಕು ಏನ್ ಬೇಡ ಇದನ್ನೆಲ್ಲ ಕೇಳ್ಕೊಂಡ, ಯಾಕಂದ್ರೆ ಬರ್ತಿರ್ತಾರ ಪಾಪ ಹಾದ್ಯಾಗ ಹೋಗೋ ಮುಂದ ಬರೋ ಮುಂದ ಮಾತಾಡ್ತಿರ್ತಾರ. ಇಲ್ಲ ಬರೋ ಮುಂದೆ ಒಂದ್ ಐದು ನಿಮಿಷ ಲೇಟ್ ಆಗಿರ್ತೈತಿ, ದಾರ್ಯಾಗ ಮೀಟಿಂಗ್ ಇರ್ತಾವ. ಈಗೇನು ಮೊಬೈಲ್ ಆನ್ the spot ಅಲ್ಲೇ ಇಲ್ಲೇ ಮೀಟಿಂಗ್ ಬರ್ಬೇಕಂದ್ಬಿಡ್ತಾರ. ನಮಗೆ ದಾರ್ಯಾಗ ಅರ್ಧ ಹಾದಿಗೆ ಬಂದು ಮೀಟಿಂಗ್ ಕೊಳ್ಳೆ ಹೋಗ್ಬೇಕಾಗಿರ್ತದೆ, ವಾಟ್ಸಪ್ ಇಟ್ಟಿರ್ತಾರೆ. ಹೀಗೆ ಭಾಳ ಮಂದಿ ತಕರಾರು ಏನ್ ಮಾಡ್ತಾರ ಅಂದ್ರೆ ಗೊತ್ತಿಲ್ಲ ಮಾತಾಡ್ತಾರೆ. ಮಾಸ್ಟರ್ ಒಂದ್ ಐದು ನಿಮಿಷ ಲೇಟ್ ಆಗಿ ಬಂದ್ರ ಬೇರೆದವ್ರು ಒಂದ್ ನಾಲ್ಕು ಮಂದಿ ಇರ್ತಾರಲ್ಲ, ಯಾರ್ಯಾರೇ ಏ ಬರೋ ಟೈಮ್ ಯಾವ್ದಿನಿಂದ ಅಂತ ಕೇಳ್ತಾರೆ. ಬರೋ ಟೈಮ್ ಅಲ್ಲಪ್ಪ, ಬರೋದು ದೊಡ್ಡದಿರ್ತೈತೆ, ಮೀಟಿಂಗ್ಗಳು ಇರ್ತಾವ, ಹತ್ತು ಮೀಟಿಂಗ್ ಇರ್ತಾವ ದಿವ್ಸಕ್ಕೆ. ಈಗ ಒಂದ್ ಸಲ Pratibha Karanji meeting, inspired award meeting, sports meeting, ಅವನ್ನೆಲ್ಲಾನು manage ಮಾಡ್ಬೇಕು, ಬಿಸಿ ಊಟದ ಮಾಹಿತಿ ಕೊಡಬೇಕು, ಅದರ ಲೆಕ್ಕ ಕೊಡಬೇಕು. ಬರೋ ಮುಂದೆ ಇಷ್ಟೆಲ್ಲ ಕಾರ್ಯಗಳನ್ನ ಮಾಡ್ಕೊಂಡು ಯಾಕೆ ಬಂದು ಹೊಳ್ಳಿ ಹೋಗಕ್ ಆಗೋದಿಲ್ಲ, ಇದ್ದವರೊಬ್ಬರು ಮ್ಯಾನೇಜ್ ಮಾಡ್ತಿರ್ತಾರೆ ಇಲ್ಲಿ. ಅದಕ್ಕಾಗಿ ನೀವು ಶಾಲೆ ಕಡೆಗೆ ಬಂದು ಶಿಕ್ಷಕರಿಗೆ ಏನು ತೊಂದರೆಗಳಿರ್ತಾವ ಅವರೆಲ್ಲ ಮಾಡ್ತಿರ್ತಾರೆ. ಅದ್ರಾಗ ಇವರಿಬ್ರು ಹೇಳಿಸ್ಕೊಳ್ಳಾರ್ದಂತ ಶಿಕ್ಷಕರು ಬರೀ ಮೆಚ್ಚುಗೆಯ ಮಾತುಗಳನ್ನ ಬರೀ ಶಬಾಷ್ ಅನ್ರಿ, ಬಂದ ಚಲೋ ಮಾಡಿದ್ರೆ ನಮ್ಮ ಮಕ್ಕಳಿಗನ್ರಿ.
ಇದು ನಿಮ್ಮ ಜವಾಬ್ದಾರಿ. ಮೇಡಮ್, ನೀವು ಭಾಗ್ಯವಂತರು. ಇನ್ನು ಇಪ್ಪತ್ತು ವರ್ಷದ ಆಚೆ ಈ ಮಕ್ಕಳಿಗೆ ನೀವು ದೇವರಾಗಿರ್ತೀರಿ. ಸಣ್ಣ ಮಕ್ಕಳು, ಅವ್ರಿಗೇನು ಗೊತ್ತಿಲ್ಲ. ಈಗ ನಾ ಮಾತಾಡೋ ಮಾತು ಅವ್ರಿಗೆ ಅರ್ಥನೂ ಆಗೋದಿಲ್ಲ, ನಾ ಮಾತಾಡೋ ಮಾತು ಆ ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಆದರೆ ಇನ್ನು ಇಪ್ಪತ್ತು ವರ್ಷದ ಆಚೆ ಅವರು ದೊಡ್ಡ ದೊಡ್ಡ ಪದವಿಗಳನ್ನು ತೆಗೆದುಕೊಂಡಾಗ, ಇದೇ ಶಾಲೆಯಲ್ಲಿ, ಇಂಥ ಪುಟ್ಟ ಶಾಲೆಯಲ್ಲಿ, ಪುಟ್ಟ ಗ್ರಾಮದಲ್ಲಿ ನಾನು ಓದಿದ ಶಾಲೆ, ನಾಳೆ ದೊಡ್ಡ ಅಧಿಕಾರಿ ಆದಾಗ ನೀವು ನೋಡ್ಬೇಕು. ಒಬ್ಬ ಇಲ್ಲೇ ಜಾಗನೂರು ಊರಾಗ ಒಬ್ಬ ಕಬ್ಬು ಕಡಿ ಹುಡುಗ, ಕಬ್ಬು ಕಡಿತಿದ್ದ ಹುಡುಗ ಒಂದ್ಸರಿ I A S pass ಆದವ. ಕಬ್ಬು ಕೆತ್ತು ಹುಡುಗ I A S pass ಆದ. ಅತ್ಯಂತ ಕಡು ಬಡತನ, ಬಡತನ ಕಬ್ಬು ಕೆತ್ತು ಹುಡುಗ ಅಂದ್ರೆ ಲೆಕ್ಕ ಹಾಕೋರಿ ನೀವು, ದಿನ ಕಬ್ಬ ಕೆತ್ತಬೇಕವ ಅಂತಂದ್ರ ಓದಿ I A S pass ಆಗಿದ್ದ. ಅವ I A S pass ಆದ ರ್ಯಾಂಕ್ ಬಂದ ನಂತರ ಅವ ಟ್ರೈನ್ದಾಗ ಬರಾಕತ್ತಿದ್ದ. ಜಾಗನೂರ್ ಊರ್ ಸ್ಟೇಷನ್ಗೆ ಇಳಿದ್ರ ಜಾಗನೂರ್ ಊರಾಗಿನ ಯಾವ ಕಾಂಗ್ರೆಸ್ಸು ಇಲ್ಲ, ಬಿ ಜೆ ಪಿನೂ ಇಲ್ಲ, ಯಾವ ಜಾತಿನೂ ಇಲ್ಲ, ಏನೂ ಇಲ್ಲ. ಅವ್ರು ಯಾವ್ಯಾವ ಕೈಯಾಗ ಬಾರಸೋ ಸಿಗ್ತಾವಲ್ಲ ಅವನ್ನೆಲ್ಲ ತಗೊಂಡು ಅಲ್ಲಿ ರೈಲ್ವೆಗೆ ಹೋಗಿ ನಿಂತಿದ್ದ. ಮನುಷ್ಯ ಒಂದೊಂದು ಹಾರ ಹಿಡ್ಕೊಂಡ, ಅವ್ರ ಅಪ್ಪದು ಪಾಪ ತಿನ್ನ ಕೂಳಿಲ್ಲ, ಹರಕಂಗಿ ಹಾಕೊಂಡು ಹೋಗಿದ್ರ ಅಲ್ಲಿ. ಬಟ್ ಊರಾಗಿನ ಮಂದಿಗೆ ಅಂತ ಅಭಿಮಾನ ಇತ್ತ, ನಮ್ಮ ಊರು ಹುಡುಗ ದೊಡ್ಡ ಅಂತ ಪರೀಕ್ಷೆ ಪಾಸ್ ಆದ ಅಂತೇಳಿ ನನಗೆ ಮೈ ರೋಮಾಂಚನ ಆಗುತ್ತೆ ಇಂಥ ಘಟನೆಗಳನ್ನು ಹೇಳ್ಬೇಕಾದ್ರೆ. ಯಾರ್ಯಾರು ಏನೇನು ಸಿಗ್ತೈತಿ ಅವನ್ನೆಲ್ಲ ಬಾರ್ಸಾಕ್ ತಗೊಂಡು ಹೋಗಿ ಊದಿಸ್ಕೋತ ಬಾರಸ್ಕೋತ ಹನುಮಪ್ಪನ ಗುಡಿ ಕರ್ಕೊಂಬಂದು ನಿಲ್ಸಿ ಊರು ತುಂಬ ಗೌರವ ಸನ್ಮಾನ ಮಾಡಿದ್ರು. ಇದು ಯಾರು ಹೇಳಿದ್ರು ಬರುವುದಿಲ್ಲ. ಬಹಳಷ್ಟು ರೊಕ್ಕ ರೂಪಾಯಿ ಅಂದ್ರೆ ಗೌರವ ಸನ್ಮಾನಗಳು ಸಿಗುದಿಲ್ಲ. ಕಬ್ಬು ಕಡಿ ಬಂದು ಯಾವನೋ ಅವನು ಗುರುತಿಸ್ಲಿಲ್ಲ. ಆದ್ರ ಅಂತ ಸಾಧನೆ ಪಟ್ಟ ದೊಡ್ಡ ಅಂತ ಅಧಿಕಾರಕ್ಕೆ ಹೋದ ಹೇಳಿದಾಗ ಎಲ್ಲರೂ ಗೌರವಿಸಿದ್ರು. ಅದಕ್ಕೆ ಈ ಮಕ್ಕಳು ನಾಳೆ ಏನಾಗ್ತಾರ ಅನ್ನೋದು ಯಾರೂ ಕಂಡಿಲ್ಲ. ಆದ್ರೆ ಈ ಮಕ್ಕಳಿಗೆ ದೇವರಾಗ್ತಾರೆ ಶಿಕ್ಷಕರು. ಅದಕ್ಕೆ ಶಿಕ್ಷಕರ ಸ್ಥಾನಮಾನ ನಾವು ಬಹಳ ಎತ್ತರಕ್ಕೆ ಇರಲಾರ್ದೆ ಇರ್ಬೋದು, ನಿಮ್ಮಷ್ಟು ಶ್ರೀಮಂತರ ಅಲ್ಲದೆ ಇರ್ಬೋದು, ನಾವು ನಿಮ್ಮಷ್ಟು ಶ್ರೀಮಂತರ ನಾವು ಅಲ್ಲ. ಆದ್ರೆ ಇಪ್ಪತ್ತು ವರ್ಷದ ಆಚೆಗೆ ಮಕ್ಕಳು ನಿಮ್ಮ ಮಾತು ಕೇಳಲಿಲ್ಲ ಅಂದ್ರೆ ನಮಗಂತೂ ಒಂದು ಶಾಶ್ವತ ನೆಲೆ ಇರ್ತದೆ. ಉಳ್ಳಾಗಡ್ಡಿ ವಾಡಿಗೆ ಇವ್ರು ಇಬ್ರು ಬಂದ್ರು ಅಂತಂದ್ರೆ ಎಷ್ಟು ಮಣಿ ಅದಾವ ಇಷ್ಟು ಮಣಿ ಒಂದೊಂದು ನಮ್ಮ ಅಟ್ಟು ಮಣಿ ಇದ್ದಂಗ ನಾವು ಅಂತ ಒಂದು ಶಾಶ್ವತ ಮಕ್ಕಳ ಹೃದಯದಲ್ಲಿ ಸ್ಥಾನವನ್ನು ಗಳಿಸಿರ್ತಾರೆ. ಅದಕ್ಕಾಗಿ ಶಿಕ್ಷಕರು ಅಂದ್ರೆ ಶ್ರೇಷ್ಠ ಅಂತಕ್ಕಂಥ ಒಂದು ಭಾವನೆ ನಮ್ಮದಾಗಿರ್ತದೆ ಇಲ್ಲಿ. ಅದಕ್ಕೆ ನಮಗೇನು ಅಂತಂದ್ರೆ ಮಕ್ಕಳನ್ನ ಅತ್ಯಂತ ದೇವರವು ನಮಗೆ. ಆ ದಿಸ್ ಆ ದೃಷ್ಟಿಯಿಂದನ ಶಾಲೆಯಲ್ಲಿ ಶಿಕ್ಷಕರು ಅವರನ್ನ ನೋಡ್ತಿರ್ತಾರೆ. ಅದಕ್ಕೆ ನೀವು ಮಕ್ಕಳನ್ನ ಕಡೆಗಣಿಸಲಾರದೆ ನೀವೇನ್ ಮಾಡ್ಬೇಕು ಅಂದ್ರೆ ದಿನಂಪ್ರತಿ ಮಕ್ಕಳನ್ನ ಶಾಲೆಗೆ ಕಳಿಸ್ರಿ. ಕಾನ್ವೆಂಟ್ ಹುಚ್ಚು ಶಾಲೆಯಲ್ಲಿ ಬೇಡ, ಅಲ್ಲಿ ಏನು ಬ್ಯಾರೆ ಕಲ್ಸಂಗಿಲ್ಲ, ಇದೇ ಪಠ್ಯ ಪುಸ್ತಕ ಇರ್ತದೆ, ಇವೇ ಇರ್ತಾವ, ಅಲ್ಲಿ ಕಲ್ಸೋರು ನಮ್ಮವರೇ ಇರ್ತಾರೆ, ಇಲ್ಲಿ ಕಲಿಸ್ತಕ್ಕಂಥವ್ರು ಅದೇ ವಿಷಯ ಇರೋದ್ರಿಂದ ಅಗದಿ ಎಕ್ಸ್ಟ್ರಾರ್ಡಿನರಿ ಟೀಚರ್ ಬೇಕು.
ಅಂಥವ್ರು ಇದ್ದವ್ರು ಕಲ್ಸಕ್ ಸಾಧ್ಯ ಐತಿ. ಅದು ಇಲ್ಲದೆ ಇದ್ರೆ ಯಾರ್ಯಾರೋ ಹೆಂಗೆಂಗೋ ಕಲಿಸ್ತೇವೆ ಅಂದ್ರೆ ಕಲ್ಸಕ್ಕೆ ಬರೋದಿಲ್ಲ. ತಲೆ ಮೇಲೆ ಹಾದು ಹೋಗ್ತೈತಿ ಇನ್ನೊಬ್ರು ಕಲ್ಸೋದು, ತಿಳಿಯೋದನೇ ಇಲ್ಲ. ತಿಳಿಯುವಂಗೆ ಹೇಳೋದು ಬೇರೆ, ತಿಳಿ ಇರ್ಲಾರ್ದಂಗೆ ಹೇಳೋದು ಬೇರೆ ಇರ್ತದೆ. ಅದಕ್ಕಾಗಿ ಶಿಕ್ಷಕರನ್ನ ನೀವೇನು ಗೌರವಿಸ್ತಾ ಇದ್ದೀರಲ್ಲ, ಇದು ಅತ್ಯಂತ ಶ್ರೇಷ್ಠವಾದಂತಹ ಕಾರ್ಯ. ಶಿಕ್ಷಕರಾದವರು ನಿಮಗೆ ಇಬ್ರು ಚಲೋ ಶಿಕ್ಷಕರು ಇಲ್ಲಿ ನನಗ ಇದಾಗೈತಿ. ನಾವು ಶಾಲ್ಯಾಗ ನೋಡ್ತೇವೆ, ಒಬ್ಬೊಬ್ರು ಇರ್ತಾರೆ, ಆರು ಮಂದಿ ಇದ್ದಲ್ಲಿ ಇಬ್ರು ಏನಾರ ಇರತ್ತಾರ, ಮುಕ್ಕ ಇರತೈತೆ ಒಂದ್ ಏನಾರ ಗದ್ಲ ಇರ್ತಾವ. ನೀವೆಲ್ಲ ಕೇಳಿರ್ತೇವೆ, ಅಲ್ಲಿ ಇಲ್ಲಿ ಸುದ್ದಿ ಕೇಳಿರ್ತೇವೆ, ನನ್ನ ಬಾಯಲ್ಲೇ ಹೇಳಿಸ್ಬೇಡ್ರಿ ನೀವು. ಆದ್ರೆ ಇಲ್ಲೇ ಯಾವುದೇ ಭಾಷಾ ಭೇದ ಮಾಡಬೇಡ. ಕರ್ನಾಟಕದ ನಮ್ಮ ರಾಜ್ಯದಲ್ಲಿ ನೆನಪಿಟ್ಕೊಳ್ರಿ, ನಾ ಯಾವುದೇ ಭಾಷಾ ದ್ವೇಷಿ ಅಲ್ಲ. ನಮ್ಮ ರಾಜ್ಯದಲ್ಲಿ ಯಾರು ಕನ್ನಡವನ್ನ ಕಲಿತಾರೋ, ಯಾರು ಕನ್ನಡ ಎಜುಕೇಶನ್ ಮಾಡ್ತಾರೋ ಅವರಿಗೆ ವಿಶೇಷವಾದಂತಹ ಪ್ರಾಶಸ್ತ್ಯ ಇದೆ. ಮರಾಠಿ ಕಲ್ತ್ರೆ ಇಲ್ಲಿ ಯಾವ್ದು ಲಾಭ ಇಲ್ಲ, ಕಲಿಬೇಕಷ್ಟ, ಭಾಷೆಯನ್ನು ಕಲಿಬೇಕು. ನನ್ ಮರಾಠಿ ಬರ್ತದ, ನಾ ಮರಾಠಿ ಶಾಲ್ಯಾಗ ಮಾಸ್ತರ್ ಇದ್ದವನ. ಆದ್ರೆ ಮರಾಠಿ ಶಾಲೆಗಳ ಪರಿಸ್ಥಿತಿ ಚಿಂತಾಜನಕ ಇರೋದ್ರಿಂದ ಅಲ್ಲಿ ಯಾವುದೇ ಸೌಲಭ್ಯಗಳು ಇಲ್ಲ. ಈಗ ಸೌಲಭ್ಯ ಸಾಕಷ್ಟು ಕೊಡ್ತದೆ, ಖರೆ ಸರ್ಕಾರಿ ಸೌಲಭ್ಯಗಳು ಬೇಕಲ್ಲ, ನಾಳೆ ನೌಕರಿ ಬೇಕಲ್ಲ, ಮುಂದೇನ್ ಮಾಡೋರು? ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾಗ್ತದೆ. ಮಹಾರಾಷ್ಟ್ರ ಕರ್ನಾಟಕದಿಂದ ಹೋದ್ರೆ ನೀವು ಕರ್ನಾಟಕದವ್ರ ಅತ್ತಾರ ಅವ್ರು, ಅಲ್ಲಿ ನಮಗೆ ಯಾವುದೇ ಪ್ರಾಶಸ್ತ್ಯಗಳನ್ನ ಕೊಡೋದಿಲ್ಲ. ಅವಾಗ ಇಲ್ಲಿ ಏನಾಗುತ್ತೆ ಅಂದ್ರೆ ಮಕ್ಕಳು ಅರ್ಧಕ್ಕೆ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದ್ರೆ ಆ ಮಕ್ಕಳಿಗೆ ಏನೂ ಗೊತ್ತಿರೋದಿಲ್ಲ ಸಣ್ಣ ಮಕ್ಕಳು. ನಾವು ಇಲ್ಲೇ ದಾರಿ ತಪ್ಪಿಸ್ಬಾರ್ದು. ಅದಕ್ಕಾಗಿ ಮಕ್ಕಳು ಬೆಳಿಬೇಕಾಗಿತ್ತು ಅಂದ್ರೆ ಪಾಲಕರಾದವ್ರು ಯೋಗ್ಯವಾದ ನಿರ್ಧಾರ ತಗೋಬೇಕು. ಯಾರೋ ಒಬ್ರು ಏನೋ ಹೇಳ್ತಾರಂತ ನೀವು ಯಾವ್ದೋ ನಿರ್ಧಾರ ತಗೊಳಕ್ ಹೋಗ್ಬೇಡ್ರಿ. ಇದು ನನ್ನ ಮಗ, ಇವ್ ನಾಳೆ ಬೆಳೆದ್ ನಿಲ್ಬೇಕು, ಇವ್ ನಾಳೆ ನಮ್ಮ ಕುಟುಂಬದ ಯಜಮಾನ, ನಾಳೆ ನಮ್ಮ ಕುಟುಂಬದ ಭಾರವನ್ನು ನೀವು ಹೊರಬೇಕಾಗೈತಿ. ಇವನಿಗೆ ನಾವು ಯಾವ ನಿರ್ಧಾರ ತಗೋಬೇಕು, ನಾ ಎಲ್ಲಿ ಕಳಿಸ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಪಾಲಕರು ತಗೋಬೇಕು. ನಿಮಗೆ ಇರುವಷ್ಟು ಕಾಳಜಿ ಇನ್ನು ಯಾರಿಗೂ ಇರೋದಿಲ್ಲ. ಎಸ್ ಡಿ ಎಂ ಅವರು ಕೂಡ ನೀವೇನ್ ಮಾಡ್ಬೇಕು, ನಮ್ಮ ಶಾಲೆ ನಿಮ್ಮ ಮಕ್ಕಳು ಇರೋದ್ರಿಂದ ನೀವು ಅಧ್ಯಕ್ಷರಾಗಿದ್ದೀರಿ. ಅದಕ್ಕೋಸ್ಕರವಾಗಿ ಈ ಶಾಲೆಯನ್ನ ಸಬಲೀಕರಣ ಹೆಂಗ ಮಾಡ್ಬೇಕು, ನೀವೇನ್ ರೊಕ್ಕ ರೂಪಾಯಿ ಕೊಡ್ಬೇಡ್ರಿ. ಅಧ್ಯಕ್ಷರಾದವರು ಎಸ್ ಡಿ ಎಂ ಅವರು ಶಾಲೆಗೆ ಬಂದು ಏನೋ ರೊಕ್ಕ ಕೊಡೋದಲ್ಲ, ಬರೀ ಶಾಲೆಗೆ ಬಂದು ನೋಡೋದಷ್ಟೇ. ಏನಾಗಕತ್ತೈತಿ ಪರಿಸ್ಥಿತಿ, ನಮ್ಮ ಶಿಕ್ಷಕರಿಗೆ ಏನಾದ್ರು ತೊಂದರೆ ಐತೇನ್ರಿ, ನಾವೇನ್ ಮಾಡ್ಬೇಕು ಹೇಳ್ರಿ, ಎಲ್ಲಾರು ಒಂದ್ ತೆಗ್ದು ತೆಗೆದು ಕೊಡೋನೇನ್ರಿ, ಒಂದ್ ಗಿಡ ಹಚ್ಚಿ ಕೊಡೋನೇನ್ರಿ, ಇಷ್ಟ. ಮತ್ತೇನ್ ನೀವು.